ಬೆಂಗಳೂರಿನಲ್ಲಿದ್ದಾನೆ ಭಯಂಕರ ಜ್ಯೋತಿಷಿ. ಸುವರ್ಣ ನ್ಯೂಸ್ ಬಯಲಿಗೆಳಿತಿದೆ ನಕಲಿ ಜ್ಯೋತಿಷಿಯ ಬಣ್ಣ. ಬೆಂಗಳೂರಿನಲ್ಲೊಬ್ಬ ಇದ್ದಾನೆ ಭಯಂಕರ ಜ್ಯೋತಿಷಿ. ಸುವರ್ಣ ನ್ಯೂಸ್ ಬಯಲಿಗೆಳಿತಿದೆ ನಕಲಿ ಜ್ಯೋತಿಷಿಯ ಬಣ್ಣ. ಮನೆ ಮುಂದೆ ಜ್ಯೋತಿಷಿಯ ಫಲಕ, ಒಳಗಡೆ ಬೇರೆ ಬೇರೆ ಕೆಲಸ. ಈ ಜ್ಯೋತಿಷಿಯ ಕೆಲಸಕ್ಕೆ ಪೊಲೀಸರ ಬೆಂಬಲವೂ ಇದೆಯಂತೆ. ಆಸ್ಟ್ರೋಲಾಜಿಕಲ್ ಮತ್ತು ಎಜುಕೇಶನ್ ಸೆಂಟರ್ನ ಬಂಡವಾಳ ಸುವರ್ಣ ನ್ಯೂಸ್ ಬಯಲು ಮಾಡ್ತಾ ಇದೆ. ಬೆಂಗಳೂರಿನ ಯಲಹಂಕ ಉಪನಗರದಲ್ಲಿದೆ ಈತನ ಕಚೇರಿ. ವೋಟರ್ ಐಡಿ ಒಂದು ಕೊಟ್ಟರೆ ಸಾಕು, ನಿಮಗೆ ಸಿಗುತ್ತೆ ಡಿಗ್ರಿ ಸರ್ಟಿಫಿಕೇಟ್.
ಬೆಂಗಳೂರಿನಲ್ಲಿ ಜ್ಯೋತಿಷಿ ಕೇಂದ್ರಗಳಿಗೆ ಬರ ಇಲ್ಲ. ಹಾದಿಗೊಂದು ಬೀದಿಗೊಂದು ಜ್ಯೋತಿಷಿಗಳ ಅಂಗಡಿ ತೆರೆದು ಕೂತಿರ್ತಾರೆ. ಆದರೆ ಕೇವಲ ಜ್ಯೋತಿಷ್ಯ ಹೇಳಿದ್ರೆ ಏನೂ ಗಿಟ್ಟಲ್ಲ, ಜ್ಯೋತಿಷ್ಯ ಮಾತ್ರ ಮಾಡಿದ್ರೆ ಏನು ದಕ್ಕೋದಿಲ್ಲ ಅಂತ ಇಲ್ಲೊಬ್ಬ ಕಳ್ಳ ಜ್ಯೋತಿಷಿ ಮಾಡ್ತಿರುವ ದಂಧೆ ಕೇಳಿದ್ರೆ ಬೆಚ್ಚಿ ಬೀಳ್ತಿದ್ದ. ಆತ ಮಾಡೋ ಸ್ಟೈಲ್, ಮಾತಾಡೋ ಸ್ಟೈಲ್ ಈ ಕೇಳಿದ್ರಂತೂ ಇವನು ಜ್ಯೋತಿಷಿನ ಅನ್ನುವಂಥ ಅನುಮಾನ ಕೂಡ ಬಂದೇ ಬರುತ್ತೆ. ಸುವರ್ಣ ನ್ಯೂಸ್ ಆ ಪಾಕಡ ಜ್ಯೋತಿಷಿಯ ಬಣ್ಣವನ್ನ ಬಯಲು ಮಾಡಿದೆ. ನಮ್ಮ ಕ್ಯಾಮರಾ ಕಣ್ಣಿಗೆ ಬಿದ್ದ ಆತನ ಬಂಡವಾಳ ಬಯಲಾಗಿದ್ದು ಹೇಗೆ ಅಂತ ನೀವೇ ನೋಡಿ.
ನಾವು ಇವತ್ತು ಒಬ್ಬ ನಕಲಿ ಜ್ಯೋತಿಷಿಯ ವಂಚನೆ ಬಗ್ಗೆ ಹೇಳ್ತೀವಿ. ಈತ ಅಂತಿಂತ ಜ್ಯೋತಿಷಿ ಅಲ್ಲ, ಸಕಲ ಕಲೆ ಬಲ್ಲ ಜ್ಯೋತಿಷಿ ಈತ. ಇವನ ಕಾಯಕ ಜಾತಕ ಹೇಳೋದು, ಮಾಡೋದು ನಂಬಿ ಬಂದವರ ಭವಿಷ್ಯ ಹಾಳು ಮಾಡೋ ಕುಕೃತ್ಯ. ಆದ್ರೆ ಈ ಕಳ್ಳ ಜ್ಯೋತಿಷಿ ಜ್ಯೋತಿಷ್ಯದ ಜೊತೆಗೆ ಅನಧಿಕೃತ ಡಿಗ್ರಿ ಸರ್ಟಿಫಿಕೇಟ್ಗಳನ್ನ ಮಾಡಿಸಿಕೊಡುವ ದಂಧೆ ಮಾಡ್ತಿದ್ದಾನೆ ಅನ್ನೋ ಮಾಹಿತಿ ಬಂತು. ಯಲಹಂಕದಲ್ಲಿರೋ ಚೈತನ್ಯ ಎಂಬ ಜ್ಯೋತಿಷಿಯೊಬ್ಬ ಇಂತಹದೊಂದು ದಂಧೆಯನ್ನ ಹಲವು ವರ್ಷಗಳಿಂದ ಮಾಡ್ತಿದ್ದ ಅಂತ ಆತನಿಂದ ಸರ್ಟಿಫಿಕೇಟ್ ಪಡೆದವರೇ ಸುವರ್ಣ ನ್ಯೂಸ್ಗೆ ಮಾಹಿತಿ ಕೊಟ್ಟಿದ್ರು. ಈತನ ಬಗ್ಗೆ ಮಾಹಿತಿ ಪಡೆದ ಸುವರ್ಣ ನ್ಯೂಸ್ ಆತನ ದಂಧೆಯನ್ನ ಸೆರೆ ಹಿಡಿಯಲು ರಹಸ್ಯ ಕಾರ್ಯಾಚರಣೆಗೆ ಇಳಿತು.
ಈಗ ಟೆಂತಲ್ಲಿ ಓದಿರ್ತಾನೆ, PUC ಮಾರ್ಚಲ್ಲೂ ಫೇಲ್ ಆಗಿರ್ತಾನೆ, ಜುಲೈಯಲ್ಲೂ ಫೇಲ್ ಆಗಿರ್ತಾನೆ.
ಹಾಂ.
ಇನ್ನು ನೆಕ್ಸ್ಟ್ ಮಾರ್ಚು ಕಾಯೋಕ್ಕಾಗಲ್ಲ. ಆವಾಗ ಈ ಬೋರ್ಡಿನ ನಾವು ಅಪ್ಲೈ ಮಾಡಿದ್ರೆ ಎಕ್ಸಾಮ್ ಅಲ್ಲಿ ಒಬ್ರು ಕ್ಯಾಂಡಿಡೇಟ್ ಬರೀತಾರೆ. 2 ದಿನದಲ್ಲಿ ಎಕ್ಸಾಮ್, ಬೆಳಗ್ಗೆ 2 ಎಕ್ಸಾಮ್, ಸಾಯಂಕಾಲ 2 ಎಕ್ಸಾಮ್ ಮಾಡ್ತಾರೆ. ಅಂದರೆ ಒಟ್ಟು 6 ಎಕ್ಸಾಮ್ 3 ದಿನದಲ್ಲಿ ಆಗೋದು. ಅಂದರೆ 5 ದಿನದಲ್ಲಿ ನಮ್ಗೆ ಸರ್ಟಿಫಿಕೇಟ್ ರಿಸಲ್ಟ್ ಬರುತ್ತೆ, ಫಸ್ಟ್ ಕ್ಲಾಸ್ ಬರುತ್ತೆ. ಅರ್ಥ ಆಯ್ತಾ? TC ಕೊಡ್ತಾರೆ, ಮೈಗ್ರೇಷನ್ ಕೊಡ್ತಾರೆ. ಅಲ್ಲಿ ಒಂದು ಕಾಲೇಜಲ್ಲಿ ಓದ್ತಾರೆ, TC ಬರುತ್ತೆ ನಮ್ಗೆ. ಸೊ ಅದನ್ನು ನಾವು ಇಟ್ಕೊಂಡು ನಾವಿಲ್ಲಿ ಅಡ್ಮಿಷನ್ ಮಾಡ್ತೀವಿ, ಏನೂ ಪ್ರಾಬ್ಲಮ್ ಮಾಡಲ್ಲ. ಇದು NIOS government CET ಬರಿಬೋದು, ಇಂಜಿನಿಯರಿಂಗ್ ಹೋಗ್ಬೋದು, ಎಲ್ಲದೂ ಹೋಗ್ಬೋದು. ಈ ಸರ್ಟಿಫಿಕೇಟ್ ಇಟ್ಕೊಂಡು ಕೂಡ ಇಂಜಿನಿಯರಿಂಗ್ ಹೋಗ್ಬೋದು. ನಾವು ಇಬ್ಬರು ಸೇರಿಸಿ ದೇವ ಕಾಲೇಜ್. ಇವಾಗಲೂ ಕೂಡ PUC fail ಆಗಿದ್ರೆ ಕಾಲೇಜ್ ಸೇರಿಸ್ತೀವಿ ಇವಾಗಲೂ ಕೂಡ.
ಈಗ ಯಾವ್ಯಾವ ಕಾಲೇಜು?
ಈಗ ನೋಡಪ್ಪ, ನನಗೆ ದೇವನಹಳ್ಳಿ ಸದ್ಯಕ್ಕೆ ನಾವು ಎಲ್ಲೂ ಯಾವುದು ಕಾಲೇಜ್ ಮಾತಾಡ್ಕೊಂಡಿಲ್ಲ.
ಸರ್, ಈಗ ಅಕಸ್ಮಾತ್ ಯೂನಿವರ್ಸಿಟಿ ಅವ್ರು ಏನಾದ್ರು ಕಿರಿಕ್ ಮಾಡಿದ್ರು ಅಂದ್ರೆ ಅದನ್ನು.
ಅಡ್ಮಿಷನ್ ಅಲ್ಲ, ಎ ಯೂನಿವರ್ಸಿಟಿಯಲ್ಲೂ ಕೇಸ್ ವರ್ಕ್ ಎಲ್ಲ ಗೊತ್ತು, ಎಲ್ಲ ಮಾಡಿದ್ವಿ. ನೀವು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ, ಎಲ್ಲ ಮಾತಾಡ್ಕೊಂಡಿದ್ದೀವಿ.
ಬೆಂಗಳೂರು ಅಲ್ಲ,
ಯಾರು ಕಿರಿಕ್ ಮಾಡೋ ಅವಶ್ಯಕತೆ ಇಲ್ಲ. ಏನನ್ನ ಆದ್ರೂ ಕೂಡ ಬಂದು ನಾವು ಸಾಲ್ವ್ ಮಾಡ್ಕೊಡ್ತೀವಿ.
ಬೆಂಗಳೂರು ಯೂನಿವರ್ಸಿಟಿ.
ಯಾವುದೇ ಯೂನಿವರ್ಸಿಟಿ.
ಕ್ಯಾಂಡಿಡೇಟ್ಗಳು ಓದಲ್ಲ, ಅರ್ಥ ಮಾಡ್ಕೊಂಡು. ಈಗ ಯಾರು ಓದಲ್ಲ, ಡಿಸ್ಟೆನ್ಸಲ್ಲಿ ಕರೆಸ್ಪಾಂಡೆನ್ಸಲ್ಲಿ ಬರೋರು ಯಾರು ಓದಲ್ಲ. ಈಗ ಡಿಸ್ಟೆನ್ಸ್ ಕರೆಸ್ಪಾಂಡೆನ್ಸ್ ಅಂತ 10th 12th ಬರೋದು ಇದಾಗುತ್ತೆ.
ಹ್ಞೂ.
ಈಗ ನೋಡಿ, ನಿಮಗೆ 40K ಆಗುತ್ತೆ. ಕ್ಯಾಂಡಿಡೇಟ್ ಬಂದು ಎಕ್ಸಾಮ್ ಬರೀಬೇಕು, ಎಕ್ಸಾಮ್ ಹೆಲ್ಪ್ ಮಾಡ್ತಾರೆ.
ಅಂದರೆ 10th PU ಎರಡು ಸೇರಿ 40.
ಹಾಂ, 10th ಆದರೂ 40ನೇ, 12th ಆದರೂ 40K ಆಗುತ್ತೆ.
ಹ್ಞೂ
ಅಂದರೆ ಕ್ಯಾಂಡಿಡೇಟ್ ಬಂದು ಬರೀಬೇಕಂದ್ರೆ ಎಕ್ಸಾಮ್ ಹೆಲ್ಪ್,
ಹ್ಞೂ
ಎಕ್ಸಾಮ್ ಕಾಪಿ ಕೊಡಿಸ್ತೀವಿ. ಯಾಕೆ 40K ಅಂತಂದರೆ ಇನ್ವಿಜಿಲೇಟ್ರು ಕೊಡಬೇಕು, ಆಮೇಲೆ ಅಲ್ಲಿ ಪ್ಯೂನಿಂದ ಹಿಡಿದು ಪ್ರತಿಯೊಬ್ಬರಿಗೂ ಕೊಟ್ಟರೆ ನಮಗೆ ಇದು ಇಲ್ಲ ಅಂತಂದರೆ ಮಾಹಿತಿ ಕೊಟ್ಬಿಟ್ಟು ನಾವು ಅರ್ಥ ಮಾಡ್ಬೋದು, ಅರ್ಥ ಆಯ್ತಾ?
ಹ್ಞೂ.
ಸೊ ಈ ರೀತಿ ಕ್ಯಾಂಡಿಡೇಟ್ ಬಂದಿಲ್ಲ ಅಂದರೆ 45K ಆಗುತ್ತೆ. ಆಮೇಲೆ ಸೆಂಟರ್ಗಳು ಇದಕ್ಕೆ ಬೆಂಗಳೂರು ಕೊಡ್ಬೋದು, ಮಂಗಳೂರು ಕೊಡ್ಬೋದು, ಇಲ್ಲ ಅಂತಂದರೆ ಹೊರಗಡೆ ಎಲ್ಲಾದರೂ ಕೊಡ್ಬೋದು. ಯಾಕೆಂದರೆ ಅದು ಗೌರ್ಮೆಂಟ್ ಇಷ್ಟ. ಬೆಂಗಳೂರು ಒಂದು 2 ಸೆಂಟರ್ ಇದೆ, ಬಸವನಗುಡಿ ಒಂದು ಸೆಂಟರ್ ಇದೆ, ಆಮೇಲೆ ಬನಶಂಕರಿ ಒಂದು ಸೆಂಟರ್ ಇದೆ. ಅವ್ರಿಗೆ ಹೇಳೋಕ್ಕಾಗಲ್ಲ, ಕ್ಯಾಂಡಿಡೇಟ್ಸ್ ಕಮ್ಮಿ ಇದ್ದರೆ ಬೇರೆ ಕಡೆ ಕೊಡ್ತಾರೆ, ಹುಬ್ಳಿ ಧಾರವಾಡ ಅಟೆಂಡ್ ಆಗೋದು ಬರುತ್ತೆ. ಇದು ಬೇರೆ ಬೋರ್ಡ್ಗಳೆಲ್ಲ ಮಾಡ್ಕೋಬೇಡಿ, ಎಲ್ಲ ಪ್ರೈವೇಟ್. ನಮ್ಮ ಹತ್ರ ಒಂದು 300 ಬೋರ್ಡ್ ಇದ್ದಾವೆ, ಅವೆಲ್ಲ ವೇಸ್ಟ್. ಅಂದರೆ ನಮ್ಗೆ ಉಪಯೋಗ ಆಗುತ್ತೆ, ಉಪಯೋಗ ಆಗುತ್ತೆ ನಾನು ಹೇಳ್ತಾರೆ.
ಇಷ್ಟೇ ಅಲ್ಲ, PUCನಲ್ಲಿ ಫೇಲ್ ಆದ್ರೂ ನಿಮಗೆ ಸಿಗತ್ತೆ ಬಿಷಪ್ ಕಾಟನ್ ಕಾಲೇಜಿನಲ್ಲಿ ಡಿಗ್ರಿ ಸೀಟು. ಇದಕ್ಕೆ ಉದಾಹರಣೆ ಎಂಬಂತೆ ಅಕ್ಷಯ್ ಅನ್ನೋ ವಿದ್ಯಾರ್ಥಿಯನ್ನ ಈತ ಕಾಲೇಜಿಗೆ ಸೇರಿಸಿದ್ದಾನೆ. ಆದ್ರೆ ಇದನ್ನ ಬೆಂಗಳೂರು ವಿಶ್ವವಿದ್ಯಾಲಯದವರ ವೆರಿಫಿಕೇಶನ್ ಮಾಡಿದ್ದಾರಂತೆ.
ಅಷ್ಟೆಲ್ಲ
PUC ಇದ್ರಲ್ಲಿ PUC ಮಾಡಿದವರು ಡಿಗ್ರಿ ಕೊಡ್ತಾರಾ ಇಲ್ಲಿ?
ನಾನು ಆಲ್ರೆಡಿ ಸೇರಿಸಿದ್ದೀನಿ, ಎಲ್ಲ ಕಾಲೇಜು ಕೊಡ್ತಾರೆ, ಗೌರ್ಮೆಂಟ್ ಬೋರ್ಡೇ ಕೊಡುತ್ತೆ.
ಯಾವ್ಯಾವ ಕಾಲೇಜು?
ನೀವು ಬಿಷಪ್ ಕಾಟನ್ ಅಂತ ಕೇಳಿದ್ರೆ, ಬಿಷಪ್ ಕಾಟನ್ ಕಾಲೇಜ್ ಹತ್ರ ಅಂತ ಕೇಳಿದ್ರೆ
ಬಿಷಪ್ ಕಾಟನ್.
ಇಲ್ಲೆಲ್ಲ ಬರುತ್ತಲ್ಲ ಸರ್, MG road ಹತ್ರ ಎಲ್ಲ.
ಇಲ್ಲೇ ಇದೆ. ಹಾಂ,
ಹಾಂ ಹಾಂ,
ಹಾಂ
ಆ ಕಾಲೇಜ್ ಕ್ರಿಶ್ಚಿಯನ್ ಕಾಲೇಜ್,
ಹೌದು
ಹಾಂ.
ಇದು UP board certificate ಹಿಂಗಿದೆ, ಇದು ಫೋಟೋ ಎಲ್ಲ ಬರುತ್ತೆ.
ಹೌದು.
ಓಕೆ.
ಆ ಹುಡುಗ ಅಕ್ಷಯ್ ಅಂತ ಹೇಳ್ಬಿಟ್ಟು, ಆ ಹುಡುಗ ನಾವು
ಹಾಂ
ಬಿಷಪ್ ಕಾಟನ್ ಸೇರಿದ್ದಾರೆ ಸರ್ ಈಗ ಅವರು.
ಇದು ನೋಡಿ receipt, fees receipt, first BBA ಸೇರ್ಕೊಂಡು ನೀವು ಎಲ್ಲೇ ಆದರೂ ಸೇರ್ಕೋಬೋದು.
ಹಾಂ ಹಾಂ.
ಆಗಿಲ್ಲ ಅಂತಂದ್ರೆ ನಮ್ಮ ಹತ್ರ ಒಂದು ನಾಲ್ಕು ಸೇರಿಸ್ತೀವಿ, ಅದನ್ನು ನಾವು ಇದು ಮಾಡ್ತೀವಿ. ಇದರ ಜೊತೆ ನಿಮಗೆ TC ಬರುತ್ತೆ.
ನೋಡಿದ್ರಲ್ಲ ಈತನ ಕರಾಮತ್ತು. ಇಂಥವರಿಂದಲೇ ಅಲ್ವಾ ನಮ್ಮ ಶಿಕ್ಷಣದ ಗುಣಮಟ್ಟ ಇಳ್ದಿರೋದು, ಇಂಥವರಿಂದಲೇ ಅಲ್ವಾ ನಮ್ಮ ಯುವ ಜನಾಂಗ ಹಾಳಾಗ್ತಿರೋದು. ಈತನ ಹಿಂದೆ ಇರೋರು ಯಾರು ಅನ್ನೋದು ಪತ್ತೆ ಆಗ್ಬೇಕಿದೆ. ಈತನ ಸಂಪರ್ಕದಲ್ಲಿರೋ ವ್ಯಕ್ತಿಗಳನ್ನ ಪತ್ತೆ ಹಚ್ಚಿ ಅವರ ಮೇಲೆ ಸರ್ಕಾರ ಕ್ರಮ ಕೈಗೊಳ್ಬೇಕಾಗಿದೆ. ಈ ನಕಲಿ ಜ್ಯೋತಿಷಿಯ ಜಾತಕ ಪೊಲೀಸರು ಬರಿಬೇಕಾಗಿದೆ. ಬೆಂಗಳೂರಿನಿಂದ ತೇಜಸ್ ಜೊತೆ ನಂದೀಶ್ ಮಲ್ಲೇನಹಳ್ಳಿ, ಸುವರ್ಣ ನ್ಯೂಸ್.
ಎಸ್, ಈ ರೀತಿಯ ಒಬ್ಬ ಡೂಪ್ಲಿಕೇಟ್ ಜ್ಯೋತಿಷಿ ಯಲಹಂಕದಲ್ಲಿದ್ದಾನೆ ಅನ್ನುವಂಥದ್ದು. ಇಲ್ಲಿ ಒಂದು ಜ್ಯೋತಿಷಿ ಕೇಂದ್ರವನ್ನ ತೆಗೆದುಕೊಂಡು ಅಲ್ಲಿ ಈ ಬೇರೆ ಬೇರೆ ವಿಭಾಗದ ಸರ್ಟಿಫಿಕೇಟ್ಗಳನ್ನು ಈತ ಇಲ್ಲಿ ಕೊಡಿಸ್ತಾನೆ. ನಿಮಗೆ 10ನೇ ತರಗತಿಯಿಂದ ಹಿಡಿದು MBBS certificate ತನಕನೂ ಕೂಡ ಈತ ಕೊಡಿಸ್ತಾನೆ. ಮತ್ತು ಯಾವ PUCಯಲ್ಲಿ ಫೇಲ್ ಆಗಿದ್ರು ಕೂಡ ಪ್ರತಿಷ್ಠಿತ ಶಾಲಾ ಕಾಲೇಜುಗಳಲ್ಲಿ ಅಡ್ಮಿಷನ್ ಮಾಡಿಸುವಂತಹ ಒಂದು ತಾಕತ್ತಿದೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾನೆ. ಒಟ್ಟಾರೆ ಯಾವುದೇ ಸರ್ಟಿಫಿಕೇಟ್ ಬೇಕಿದ್ರೂ ಈತ ನಿಮಗೆ ದುಡ್ಡಿಗೆ ಅದನ್ನ ಕೊಡಿಸ್ಕೊಡ್ತಾನೆ ಎನ್ನುವಂತಹ ಮಾಹಿತಿ ಇಲ್ಲಿಂದ ಲಭ್ಯ ಆಗಿರುವಂಥದ್ದು. ಕರ್ನಾಟಕದ ಶಿಕ್ಷಣ ವ್ಯವಸ್ಥೆ ಅನ್ನುವಂಥದ್ದು ಒಂದು ಜ್ಯೋತಿಷಿಯ ಕೇಂದ್ರದಲ್ಲಿ ಈ ರೀತಿಯಾಗಿ ಹರಾಜಾಯ್ತಾ ಎನ್ನುವಂತಹ ಒಂದು ವಿಪರ್ಯಾಸ ಮತ್ತು ಆತಂಕ ಈ ಸ್ಟೋರಿಯಿಂದ ಬಯಲಾಗ್ತಿರುವಂಥದ್ದು. ಎಷ್ಟೋ ಕಷ್ಟಪಟ್ಟು ಓದಿ CET ಬರೆದು ಆ ರ್ಯಾಂಕಿಂಗ್ ಮೇಲೆ ಕಡಿಮೆ ಬಂತು ಅಂತ ಆತ್ಮಹತ್ಯೆ ಮಾಡ್ಕೊಂಡವರು, ಕಡಿಮೆ ಬಂತು ಅಂತ ಆಲೋಚನೆ ಮಾಡಿದವರು, ಬದುಕೇ ಮುಗ್ದೋಯ್ತು ಅಂದ್ಕೊಂಡವ್ರದೆಲ್ಲ ಒಂದು ಪಾಡಾದರೆ, ಇಲ್ಲಿ ಯಾವುದೇ ರೀತಿಯಾಗಿ ಓದದೇ ಇದ್ರು ಫೇಲ್ ಆದರೂ ನಿಮಗೆ ಯಾವ ಸರ್ಟಿಫಿಕೇಟ್ ಬೇಕಾದರೂ ಸಿಗುತ್ತೆ, ಯಾವ ಕಾಲೇಜುಗಳಲ್ಲಿ ಬೇಕಾದ್ರೆ ಅಡ್ಮಿಷನ್ ಬೇಕಾದ್ರೆ ಮಾಡಿಸ್ಕೊಡ್ತೀನಿ ಅಂತ ರಾಜಾರೋಷವಾಗಿ ಒಬ್ಬ ಜ್ಯೋತಿಷಿ ಹೇಳ್ತಾನೆ ಅನ್ನುವಂಥದ್ದು. ಈ ರಾಜ್ಯದ ಶಿಕ್ಷಣ ವ್ಯವಸ್ಥೆ ಒಂದು ಜ್ಯೋತಿಷಿಯ ಸಣ್ಣ ಅಂಗಡಿಯಲ್ಲಿ ನಿರ್ಧಾರವಾಯ್ತಾ ಅನ್ನುವಂಥದ್ದು. ಪಾಕಡ ಜ್ಯೋತಿಷಿ ಬೆಂಗಳೂರಿನ ಯಲಹಂಕದ ಉಪನಗರದಲ್ಲಿ ಒಬ್ಬ ಜ್ಯೋತಿಷಿಯ ಕಚೇರಿ ಇದೆ. ಅಲ್ಲಿ ಚೈತನ್ಯ ಶರ್ಮಾ ಎನ್ನುವಂತಹ ಈ ವ್ಯಕ್ತಿ ಜ್ಯೋತಿಷ್ಯವನ್ನ ಹೇಳೋದಷ್ಟೇ ಮಾಡ್ಕೊಂಡಿದ್ರೆ ಪ್ರಾಯಶಃ ನಮ್ದೇನೂ ತಕರಾರಿರಲಿಲ್ಲ. ಆದರೆ ನಗರದ ಪ್ರತಿಷ್ಠಿತ ಕಾಲೇಜುಗಳ ಸರ್ಟಿಫಿಕೇಟ್ಗಳು, ಬೇರೆ ಬೇರೆ ಡಿಗ್ರಿಗಳನ್ನ ಎಂತಹ ದಡ್ಡ ಶಿಖಾಮಣಿಗಳಿಗೂ ಕೂಡ ದುಡ್ಡಿಗೆ ಮಾರ್ತಿದ್ದಾನೆ ಎನ್ನುವಂತಹದ್ದು ಇಲ್ಲಿ ಗಮನಿಸಬೇಕಾದಂಥ ಅಂಶ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಪಡೆಯಬಹುದು. ನಮ್ಮ ಪ್ರತಿನಿಧಿ ನಂದೀಶ್ ನೇರ ಸಂಪರ್ಕದಲ್ಲಿದ್ದಾರೆ. ನಂದೀಶ್, ಕರ್ನಾಟಕದ ಶಿಕ್ಷಣ ವ್ಯವಸ್ಥೆಯ ಒಂದು ಅಣಕವ ಅಥವಾ ಈ ವ್ಯಕ್ತಿಯ ನಕಲಿತನವ? ಯಾವುದೇ ಡಿಗ್ರಿ ಬೇಕಾದರೂ ಈತ ತನ್ನ ಜ್ಯೋತಿಷ್ಯ ಕೇಂದ್ರದಲ್ಲಿ ಹರಾಜು ಹಾಕ್ತಾನೆ ದುಡ್ಡಿಗೆ ಅಂದ್ರೆ ನಮ್ಮ ಶಿಕ್ಷಣ ವ್ಯವಸ್ಥೆ ಎಲ್ಲಿಗೆ ಬಂತು ಅನ್ನುವಂಥದ್ದು. ಯಾರು ಈತ, ಆತ ನಡೆಸ್ತಿರುವಂಥ ದಂಧೆಯ ಇನ್ನಷ್ಟು ವಿಸ್ತೃತ ರೂಪವನ್ನು ನಮಗೆ ಬಿಡಿಸಿ ಹೇಳೋದಾದ್ರೆ.
ರಾಘವೇಂದ್ರ, ನಿಜಕ್ಕೂ ಒಂದು ರೀತಿಯಲ್ಲಿ ನಿಜಕ್ಕೂ ಶಾಕ್ ಆಗುತ್ತೆ ಅಂತಂದ್ರೆ ಹೇಳ್ಬೋದು. ಯಾಕಂತಂದ್ರೆ ಕಳೆದ 4-5 ತಿಂಗಳಿನಿಂದ ಏನು ಯಲಹಂಕದಲ್ಲಿ ವಾಸವಾಗಿದ್ದಾನೆ ಈತ ಚೈತನ್ಯ ಶರ್ಮಾ ಅಂತ. ಈತ ಮೂಲತಃ ಏನು ಆಂಧ್ರದವನು ಅಂತ ತಿಳಿದು ಬರ್ತಾ ಇದೆ. ಆದ್ರೆ ನಾವು ಇವನನ್ನ ಭೇಟಿ ಮಾಡಿದಂತಹ ಸಂದರ್ಭದಲ್ಲಿ, ಇವನನ್ನ ಒಂದು ಪೂರ್ವಾಪರ ವಿಚಾರಿಸಿದಂತಹ ಸಂದರ್ಭದಲ್ಲಿ ಆತ ಹೇಳ್ಕೊಂಡಿದ್ದು, ನಾನು ಯಲಹಂಕದಲ್ಲೇ ಹುಟ್ಟಿ ಬೆಳೆದಿದ್ದೇನೆ, ಮತ್ತೆ ನಾನು ಸುಮಾರು ವರ್ಷಗಳಿಂದ ಯಲಹಂಕ ಉಪನಗರದ ಹಟ್ಟೂರ್ ಲೇಔಟ್ ನಲ್ಲಿ ವಾಸವಾಗಿದ್ದೇನೆ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದ. ಜೊತೆಗೆ ಇವನ ಒಂದು ಮೂಲ ಕಸುಬು ಏನಂತಂದ್ರೆ ಏನು ಜ್ಯೋತಿಷ್ಯ ಹೇಳೋದು, ಮತ್ತೆ ಏನು ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತ ಏನು ಕೆಲಸ ಶುಭ ಕಾರ್ಯಗಳನ್ನ ನೆರವೇರಿಸಿಕೊಡುವಂತ ಕೆಲಸಗಳನ್ನ ನಾನು ಮಾಡ್ಕೊಡ್ತೇನೆ ಅನ್ನುವಂತ ಒಂದು ಏನು ಸೆಂಟರ್ ಅನ್ನ ಓಪನ್ ಮಾಡ್ಕೊಂಡಿದ್ದೇನೆ. ಮೊದಲಿಗೆ ಏನಂತಂದ್ರೆ ಇವನು ಮನೆಯಲ್ಲೇ ಈ ಒಂದು ಕೆಲಸವನ್ನ ಮಾಡ್ತಾ ಇದ್ರ. ಆದ್ರೆ ಇತ್ತೀಚೆಗೆ ಕಳೆದ 4-5 ತಿಂಗಳಿಂದ ಈಚೆಗೆ ಏನು ಯಲಹಂಕದ ಉಪನಗರದಲ್ಲಿರ್ತಕ್ಕಂಥ ಹಟ್ಟೂರ್ ಲೇಔಟ್ ನಲ್ಲಿ ಆಸ್ಟ್ರಾಲಜಿಕಲ್ ಅಂಡ್ ಎಜುಕೇಶನಲ್ ಸೆಂಟರ್ ಅನ್ನುವಂತ ಒಂದು ಆಫೀಸನ್ನ ಓಪನ್ ಮಾಡ್ಕೊಂಡಿದ್ದಾನೆ. ಇದರಲ್ಲಿ ನಮಗೆ ಮುಖ್ಯವಾಗಿ ಕಾಣಿಸ್ತಕ್ಕಂಥದ್ದು ಏನಂತಂದ್ರೆ ನಕಲಿ ಸರ್ಟಿಫಿಕೇಟ್ಗಳನ್ನ ಮಾಡ್ಕೊಡುವಂಥದ್ದು. ಯಾಕಂತಂದ್ರೆ ಕೆಲವರಿಗೆ ಎಕ್ಸಾಮ್ ಅಲ್ಲಿ ಕುಳಿತು ಬರೆಯೋದಕ್ಕೆ ಸಾಧ್ಯವಾಗೋದಿಲ್ಲ, ಜೊತೆಗೆ ಎಕ್ಸಾಮ್ ಬರೆದ್ರೂ ಕೂಡ ಪಾಸ್ ಆಗಿರೋದಿಲ್ಲ. ಅಂಥವರನ್ನ ಈತ ಬಲೆ ಹಾಕೊಳ್ಳೋದು, ಜೊತೆಗೆ ಅವರು ಕೇಳಿದಷ್ಟು ಇವರು ಕೇಳಿದಷ್ಟು ಅವರು ಅವರ ಬಳಿಯಿಂದ ಹಣವನ್ನ ಪಡೆದುಕೊಂಡು ತದನಂತರ ಅವರಿಗೆ ಬೇಕಾದಂತಹ ಡಿಗ್ರಿ ಸರ್ಟಿಫಿಕೇಟ್ ಅನ್ನ ಮಾಡಿಸಿಕೊಡುವಂತಹ ಒಂದು ಕಾಯಕವನ್ನ ಸಾಕಷ್ಟು ವರ್ಷಗಳಿಂದ ಈತ ಮಾಡಿಕೊಂಡು ಬಂದಿದ್ದಾನೆ. ಸುಮಾರು ಇದುವರೆಗೂ ಕೂಡ 1000ರಿಂದ 1500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ನಾವು ಈ ತರ ಒಂದು ಸರ್ಟಿಫಿಕೇಟ್ಗಳನ್ನ ಮಾಡಿಕೊಟ್ಟಿದ್ದೇನೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಮುಖ್ಯವಾಗಿ ಏನಂತಂದ್ರೆ ಇಲ್ಲಿ BA ಆಗಿರ್ಬೋದು, BCom ಆಗಿರ್ಬೋದು, BSc, MCom, PhD, MBA, MCA ಈ ತರ ಏನು ಪೋಸ್ಟ್ ಗ್ರಾಜುಯೇಟ್ ಏನು ಕೋರ್ಸ್ಗಳಿದೆ ಅಂತ ಆ ಥರದ ಏನು ಸರ್ಟಿಫಿಕೇಟ್ಗಳನ್ನ ನಾನು ಮಾಡಿಸ್ಕೊಡ್ತೀನಿ ಅನ್ನುವಂಥ ಮಾತನ್ನ ಹೇಳಿದ್ದಾನೆ. ಆದ್ರೆ ಅವನು ಮುಖ್ಯವಾಗಿ ನಮಗೆ ಹೇಳ್ತಾ ಇರತಕ್ಕಂಥದ್ದು ಒಂದು ಮಾತನ್ನ ಹೇಳ್ತಾನೆ, ಆದ್ರೆ ನೀವು ಎಕ್ಸಾಮ್ ಕುಳಿತುಕೊಂಡು ಪರೀಕ್ಷೆಯನ್ನ ಬರೆದ್ರೆ ಒಂದು ರೇಟನ್ನು ಫಿಕ್ಸ್ ಮಾಡ್ತೀನಿ, ಪರೀಕ್ಷೆ ಬರದೇ ಹೋದ್ರೆ ಮತ್ತೊಂದು ರೇಟು ಕೊಡಬೇಕಾಗುತ್ತೆ ಅನ್ನುವಂಥ ಮಾತನ್ನ ಹೇಳಿದ್ದು. ನಾವು ಮೊದಲಿಗೆ ಅವನ ಬಳಿ ಹೋದಂತಹ ಸಂದರ್ಭದಲ್ಲಿ ನಾವು ಒಂದು ಕಂಪ್ಯೂಟರ್ ಸೆಂಟರ್ ಅನ್ನ ನಡೆಸ್ತಾ ಇದ್ದೇವೆ, ನಮ್ಮ ಬಳಿ ಸಾಕಷ್ಟು ವಿದ್ಯಾರ್ಥಿಗಳು ಈ ರೀತಿ ಕೇಳ್ಕೊಂಡು ಬರ್ತಾ ಇದ್ದಾರೆ, ನಾವು ಈ ಒಂದು ಕೆಲಸವನ್ನ ಮಾಡಬೇಕು, ನೀವು ಇದಕ್ಕೆ ಅನುಕೂಲ ಮಾಡಿಕೊಡಿ ಅನ್ನುವಂಥ ಮಾತನ್ನ ಬೇಡಿಕೆಯನ್ನ ಮುಂದಿಟ್ಟಾಗ ಅವನ ಬಳಿ ಇರ್ತಕ್ಕಂಥ ಸಂಪೂರ್ಣ ಏನು ದಾಖಲೆಗಳನ್ನ ಮತ್ತೆ ಡೀಟೇಲ್ ಅನ್ನ ಸಂಪೂರ್ಣವಾಗಿ ನಮ್ಮ ಮುಂದೆ ಬಿಚ್ಚಿಟ್ಟ. ಈ ಹಿಂದೆ ಕೂಡ ಕಳೆದ ವರ್ಷ MBBS certificate ಅನ್ನ ಕೊಡಿಸಿದ್ದೆ ಅನ್ನುವಂಥ ಮಾತನ್ನ ಹೇಳಿದ್ರು. ಆದ್ರೆ ಯಾರಿಗೆ ಕೊಡಿಸಿದ್ದೆ, ಯಾವಾಗ ಕೊಡಿಸಿದ್ದೆ ಅನ್ನುವಂಥ ಹೆಸರನ್ನ ಅವನು ಹೇಳಿಲ್ಲ. ಇದ್ರ ಜೊತೆಗೆ ಬಿ ಫಾರ್ಮ್ ಆಗಿರ್ಬೋದು, ಡಿ ಫಾರ್ಮ್ ಆಗಿರ್ಬೋದು, ಈ ತರತಹ ಮೆಡಿಕಲ್ ಕೋರ್ಸ್ಗಳಿಗೆ ಸಂಬಂಧಪಟ್ಟಂತ ಸರ್ಟಿಫಿಕೇಟ್ಗಳನ್ನು ನಾನು ಮಾಡಿಸ್ಕೊಡ್ತೀನಿ, ನಕಲಿ ಸರ್ಟಿಫಿಕೇಟ್ಗಳನ್ನು ಮಾಡಿಸ್ಕೊಡ್ತೀನಿ, ನೀವು ತದನಂತರ ಹೊರಗಡೆ ಎಲ್ಲಿ ಬೇಕಾದರೂ ಟ್ರೈನಿಂಗ್ ಅನ್ನ ಪಡ್ಕೊಳ್ಬೋದು ಅನ್ನುವಂಥ ಒಂದು ಮಾತನ್ನ ಹೇಳ್ತಾ ಇದ್ದಾನೆ. ಇದ್ರ ಜೊತೆಗೆ ಬೆಂಗಳೂರು ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರು ವಿಶ್ವವಿದ್ಯಾಲಯದ ಪರೀಕ್ಷಾ ವಿಭಾಗದಲ್ಲೂ ನನಗೆ ಕೇಸ್ ವರ್ಕರ್ಗಳು ಪರಿಚಯ ಇದ್ದಾರೆ, ನಿಮಗೆ ಮಾರ್ಕ್ಸ್ ಕಾರ್ಡ್ ಬೇಕಾದ್ರೆ ಎಷ್ಟು ಅಂಕಗಳನ್ನು ಹಾಕ್ಸ್ಕೊಡ್ಬೇಕು ಅದನ್ನು ಕೂಡ ನೀವು ದುಡ್ಡಿಸ್ಕೊಳ್ಳಿ, ನಾನು ಮಾಡಿಸ್ಕೊಡ್ತೀನಿ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಕಳೆದ ಏನು 4-5 ವರ್ಷಗಳಿಂದ ಏನು ಯಲಹಂಕ ಸುತ್ತಮುತ್ತ ಇರ್ತಕ್ಕಂಥ ಏನು ಕಾಲೇಜ್ಗಳಿದೆ, ಆ ಒಂದು ಕಾಲೇಜ್ಗಳಿಗೂ ಕೂಡ ನಾನು ವಿದ್ಯಾರ್ಥಿಗಳನ್ನ ಸೇರಿಸ್ತೇನೆ. ಅವ್ರಿಗೆ ಏನು ಬೇಕಾದಂತಹ ಏನು ಎಕ್ಸಾಮ್ಗೆ ಬೇಕಾದಂತಹ ಏನು ಸರ್ಟಿಫಿಕೇಟ್ಗಳಾಗಿರ್ಬೋದು, ನಕಲಿ ಸರ್ಟಿಫಿಕೇಟ್ಗಳಾಗಿರ್ಬೋದು, ಮತ್ತೆ ಎಲ್ಲ ರೀತಿಯಿಂದಲೂ ಕೂಡ ನಾನು ಅವರಿಗೆ ಸಹಕಾರ ಮಾಡ್ಕೊಡ್ತಾ ಇದ್ದೇನೆ.
Okay
ಜೊತೆಗೆ ಈ ತರ ಒಂದು ಸರ್ಟಿಫಿಕೇಟ್ಗಳು ಸಾಕಷ್ಟು ಮಾಡಿಸ್ಕೊಟ್ಟಿದ್ದೇನೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಇದ್ರ ಜೊತೆಗೆ ಏನಂತಂದ್ರೆ SSLC ಆಗಿರ್ಬೋದು, PUCಯಲ್ಲಿ ಫೇಲ್ ಆದಂತಹ ವಿದ್ಯಾರ್ಥಿಗಳಿಗೆ ನಗರದ ಏನು ಪ್ರತಿಷ್ಠಿತ ಏನು ಕಾಲೇಜ್ಗಳಲ್ಲಿ ನಾನು ಸೀಟನ್ನು ಕೊಡಿಸ್ಕೊಡ್ತೇನೆ. ಅದರಲ್ಲೂ ಬಿಷಪ್ ಕಾಟನ್ ಕಾಲೇಜ್ನಲ್ಲಿ ಸೀಟನ್ನು ಕೊಡಿಸಿದ್ದೇನೆ, ಒಬ್ಬ ಅಕ್ಷಯ್ ಅನ್ನುವಂತಹ ವಿದ್ಯಾರ್ಥಿಗೆ ಸೀಟನ್ನು ಕೊಡಿಸಿದ್ದೇನೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಹೀಗಾಗಿ ನೀವು ಪಾಸ್ ಆಗಿರಲಿ ಫೇಲ್ ಆಗಿರಲಿ ನಾನು ನಿಮಗೆ ಕಾಲೇಜ್ನಲ್ಲಿ ಸೀಟ್ ಕೊಡಿಸ್ಕೊಡ್ತೇನೆ ಅನ್ನುವಂಥ ಮಾತನ್ನ ಹೇಳ್ತಾ ಇರೋದು ನಿಜಕ್ಕೂ ಒಂದು ರೀತಿಯಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಏನೋ ಸಾಕಷ್ಟು ವಿದ್ಯಾರ್ಥಿಗಳು ಓದಿರ್ತಾರೆ ಮತ್ತೆ ಎಕ್ಸಾಮ್ ಕೂಡ ಬರ್ದಿರ್ತಾರೆ, ಅಂತ ವಿದ್ಯಾರ್ಥಿಗಳಿಗೆ ಎಲ್ಲೋ ಒಂದ್ ಕಡೆ ಅನ್ಯಾಯ ಆದಂತೆ ಆಗ್ತಾ ಇದೆ.
okay
ನಿಜಕ್ಕೂ ಒಂದ್ ರೀತಿ ವಿಪರ್ಯಾಸ. ರಾಘವೇಂದ್ರ.
yes Nandish, ಈ ಕುರಿತಾಗಿ ಇನ್ನಷ್ಟು ಮಾಹಿತಿಯನ್ನು ಮುಂದಿನ ಬುಲೆಟಿನ್ಸ್ ನಲ್ಲಿ ನಿಮ್ಮಿಂದ ನಾನು ಪಡಿತೀನಿ. ಒಟ್ಟಾರೆಯಾಗಿ ಈ ಶಿಕ್ಷಣ ವ್ಯವಸ್ಥೆಯನ್ನು ಯಾವ ರೀತಿಯಾಗಿ ಈತ ಬಳಸ್ಕೊಂಡಿದ್ದಾನೆ, ಈತ ಕೊಡ್ತಿರುವಂತಹ ಸರ್ಟಿಫಿಕೇಟ್ಗಳ ಒರಿಜಿನಲ್ ಆಗಿದ್ರೆ ಈತನಿಗೆ ಹೇಗೆ ಸಿಗುತ್ತೆ, ಇವೆಲ್ಲವೂ ಕೂಡ ಇನ್ನೂ ಕೂಡ ಗೌಣವಾಗಿಯೇ ಉಳಿದಿರುವಂತಹದ್ದು.